ಅಮ್ಮ.
ಚೆನ್ನಾಗಿದೆ ಸುಕ್ಷ. ಇದನ್ನ ಇನ್ನೂ ಚೆನ್ನಾಗಿ ಮಾಡೋಣ.
ಏನಮ್ಮ ಇದು?
ಇದು ಅಖಂಡ ಭಾರತ. ಸ್ವತಂತ್ರಕ್ಕೂ ಮುಂಚೆ ನಮ್ಮ ದೇಶ ಹೀಗೆ ಇತ್ತು. ದೇಶ ಭಾಗ ಆಗೋಕ್ಕೂ ಮುಂಚೆ ನೋಡು ಎಷ್ಟು ದೊಡ್ಡದಾಗಿತ್ತು ಅಂತ. ಇದೇ ನಮ್ ನಿಜವಾದ ಭಾರತ. ಇನ್ ಮುಂದಕ್ಕೂ ಹೀಗೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ.
ಸರಿನಮ್ಮ. ನಂಗೊಂದ್ ಹಾಡ್ ನೆನ್ಪಿಗ್ ಬಂತು. ಎತ್ತರೆತ್ತರೆತ್ತರಕ್ಕೆ ಏರಲೆಮ್ಮ ಬಾವುಟ, ಉತ್ತರುತ್ತರುತ್ತರಕ್ಕೆ ಬೆಳೆಯಲೆಮ್ಮ ಭೂಪಟ, ಉಘೇ ವೀರಭೂಮಿಗೆ.
<laughs>
ಭಾರತ್ ಮಾತಾ ಕಿ ಜೈ.
ಜೈ.
ನಾನು ಇರಲಿ ಇಲ್ಲದಿರಲಿ, ನನ್ನ ಭಾರತ ಬೆಳಗುತ್ತಿರಲಿ.